ಯಾವುದೇ ಒಬ್ಬ ಬರಹಗಾರನಿಗೆ ಈ ಒಂದು ಸಾಹಿತ್ಯ ಪ್ರಕಾರ ಏನಿದೆ, ಅದು ಕಥೆ ಇರ್ಬೋದು, ಕಾವ್ಯ ಇರ್ಬೋದು, ಕಾದಂಬರಿ ಇರ್ಬೋದು ಅಥವಾ ಪ್ರಬಂಧ, ಹೀಗೆ ಬೇರೆ ಬೇರೆ ಈ ಪ್ರ- ಆ, ಒಂದು ಪ್ರಕಾರ ಇರುತ್ತಲ್ಲ, ಆ ಪ್ರಕಾರದಲ್ಲಿ ನಮ್ಮತನವನ್ನು ಅಥವಾ ನಮ್ಮ ಸೃಜನಶೀಲತೆಯನ್ನು ಅದರಲ್ಲಿ ಒಡಮೂಡಿಸೋದು ತುಂಬ ಕಷ್ಟ. ಯಾಕಂದರೆ ಅವರು ಮೂಲತಃ ಕಥೆಗಾರ ಇರೋದ್ರಿಂದ ಈಗ ಈ ಒಂದು ಗಾಡ್ ಇಸ್ not ರೀಚೆಬಲ್ ಅನ್ನೋ ಒಂದು ಕಾದಂಬರಿ ಮೂಲಕ ಬಂದಿದ್ದಾರೆ. ಒಂದು ಕಾದಂಬರಿ ಬರೆಯುವ ಮೂಲಕ ಕಥಾ ಪ್ರಕಾರದಿಂದ ಕಾದಂಬರಿ ಪ್ರಕಾರದಲ್ಲಿ ನಮ್ಮ ಹಿರಿಯ ಮಿತ್ರರು ಯಶಸ್ವಿಯಾಗಿದ್ದರಿಂದ ಈ ಒಂದು ಸಂದರ್ಭದಲ್ಲಿ ಅವರಿಗೆ ನಾನು ಅಭಿನಂದನೆ ಹೇಳ್ತೇನೆ. ನೀವು ಬಹುಶಃ ಈ ಕೆಲವೊಬ್ಬರು ಈ ಒಂದು ಕಾದಂಬರಿಯನ್ನು ಓದಿರ್ಬೋದು. ಈ ಕಾದಂಬರಿ ಹೋಗೋಕ್ಕಿಂತ ಮು ಆ, ಮುಂಚೆ ನಾನು ಒಂದೆರಡು ಪೂರ್ವಭಾವಿಯಾಗಿ ಒಂದೆರಡು ವಿಷಯ ಏನು ಮಾತಾಡೋದು ಅಂತಂದರೆ, ಬಹುಶಃ ನಮ್ಮ ಕನ್ನಡ ಕಾದಂಬರಿ ಪ್ರಕಾರಕ್ಕೆ ನೂರ ಇಪ್ಪತ್ತೈದು ನೂರ ಇಪ್ಪತ್ತಾರು ವರ್ಷದ ಇತಿಹಾಸ ಇದೆ. ಯಾಕೆ ಮೊದಲು ಬಂದಂಥ ಕಾದಂಬರಿ ಇಂದ್ರಾಬಾಯಿ ಬಹುಶಃ ಕನ್ನಡದ ಮೊದಲ ಕಾದಂಬರಿ ಅದು. ಗುಡವಾಡಿ ವೆಂಕಟರಾಯರು ಬರೀತಾರೆ, ಮಂಗಳೂರಿನವರು. ಆ ಒಂದು ವಿಷಯವನ್ನು ಇಲ್ಲಿ ಯಾಕೆ ಹೇಳ್ತಾ ಇದ್ದೇನೆ ಅಂತಂದರೆ, ಆ ಒಂದು ಇಂದ್ರಾಬಾಯಿ ಒಂದು ಕಾದಂಬರಿ ಏನೈತೆ, ಅದರಲ್ಲಿ ಮಂಗಳೂರು ಸುತ್ತಮುತ್ತಿನ ಪರಿಸರ ಒಳಗೊಂಡಂತೆ ಮತ್ತು ಇದು ಆ, ವಿಧವಾ ವಿವಾಹ ಒಂದು ಸಬ್ಜೆಕ್ಟ್ ಇಟ್ಕೊಂಡು ಬರೆದಂಥ ಆ ಕೃತಿ. ಈ ಗಾಡ್ ಇಸ್ not ರೀಚೆಬಲ್ ಕೂಡ ಮಂಗಳೂರಿನ ಸುತ್ತಮುತ್ತ ಕುಂದಾಪುರ, ಗಂಗೊಳ್ಳಿ ಆ ಒಂದು ಪರಿಸರದಲ್ಲಿ ಆ, ಒಳಗೊಂಡಂಥ ಕಥೆ ಇರೋದ್ರಿಂದ ಈ ಒಂದು ಸಂದರ್ಭದಲ್ಲಿ ಆ ಒಂದು ಇಂದ್ರಾಬಾಯಿ ಆ ಒಂದು ಕೃತಿ ನಾನು ನೆನಪು ಮಾಡ್ಕೊಳ್ತಾ ಇದ್ದೇನೆ. ಹಾವೇರಿ, ಯಾಕಂದ್ರೆ ಅವರು ಮೂಲತಃ ಹಾವೇರಿ ಅವರು. ಆ ಹಾವೇರಿ ಆ ವರದಾ ನದಿಯ ತೀರದಲ್ಲಿ ಕಂಡು ಬಂದಂಥ ಪರಿಸರ ಇರ್ಬೋದು ಅಥವಾ ತಾವು ನೋಡಿದಂಥ ವ್ಯಕ್ತಿಗಳಿರ್ಬೋದು, ಅಂಥ ವ್ಯಕ್ತಿಗಳ ಕುರಿತಂತೆ ಮತ್ತು ಹಲವಾರು ಘಟನೆ ಸೇರಿಸಿ ಆ ಒಂದು ವರದಾ ತೀರದ ಕಥೆಗಳು ಬರೆದಿದ್ರು.